ಇವತ್ತು ನಾವು ಭಾರತದ ಅತ್ಯಂತ ಅದ್ಭುತ ಕೋಣೆಗೆ ಕನ್ಯಾಕುಮಾರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೂರು ಸಮುದ್ರಗಳು ಸೇರುವ ಜಾಗ. ಸೂರ್ಯೋದಯ ಸಮುದ್ರದಿಂದನೇ ಚಿನ್ನದ ಬೆಳಕು ಹರಿದಾಡುವುದು, ವಿವೇಕಾನಂದ ಧ್ಯಾನ ಮಾಡಿದ ದ್ವೀಪ ಮತ್ತು ತಿರುವಲ್ಲುವರ್ನ ಪ್ರತಿಮೆ, ಇವೆಲ್ಲ ನಾನು ನೋಡ್ತಾ ಇರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ.
ರಾಮೇಶ್ವರದ ಎಲ್ಲ ಪ್ಲೇಸಸ್ ನಾನು ನೋಡಾಯಿತು. ಸೊ ಇಲ್ಲಿಂದ ನಾನು ಕನ್ಯಾಕುಮಾರಿ ಕಡೆ ಹೋಗ್ತಾ ಇದ್ದೀನಿ. ಅರೌಂಡ್ 5ರಿಂದ 6 ಗಂಟೆ ಟೈಮ್ ಬೇಕಂತ ಅಲ್ಲಿ ಹೋಗೋಕ್ಕೆ.
ಸೊ ಇವಾಗ ನಾನು ರಾಮೇಶ್ವರಮಿಂದ ಕನ್ಯಾಕುಮಾರಿ ಕಡೆ ಹೊರಟಿದ್ದೀನಿ. ನಾನು ತಿರುನಲ್ವೇಲಿ ಮೇಲೆ ಕನ್ಯಾಕುಮಾರಿಗೆ ಹೋಗ್ತಾ ಇದ್ದೀನಿ. ಈ ರೋಡ್ ಚೆನ್ನಾಗೇ ಇದೆ, ಮಧ್ಯದಲ್ಲಿ ಉಪ್ಪಿನ ಗದ್ದೆ ಕೂಡ ಕಾಣಿಸ್ತಾ ಇದೆ. ಸೊ ರಾಮೇಶ್ವರಮಿಂದ ಕನ್ಯಾಕುಮಾರಿ ಕಡೆಗೆ ಹೊರಟಾಗ ಮಧ್ಯದಲ್ಲಿ ನಾವು ತಿರುನಲ್ವೇಲಿಗೆ ಊಟಕ್ಕೆ ನಿಲ್ಲಿಸಿದ್ದೇವೆ. ಇಲ್ಲಿ ನಾನು ಇರುತನ್ ಹಲ್ವಾ, ತಿರುನಲ್ವೇಲಿಯ ಫೇಮಸ್ ಹಲ್ವಾ ಟ್ರೈ ಮಾಡಿದೆ, ಬಹಳ ಚೆನ್ನಾಗಿದೆ. ಈ ಹಲ್ವಾ ತಿಂದಾದ್ಮೇಲೆ ಈ ಎನರ್ಜಿ ಜೊತೆ ನಮ್ಮ ಕನ್ಯಾಕುಮಾರಿ ಜರ್ನಿ ಇನ್ನೂ ಎಕ್ಸೈಟಿಂಗ್ ಆಗೋ ಥರ ಕಾಣಿಸ್ತಾ ಇದೆ. ದಾರಿಯಲ್ಲಿ ಒಳ್ಳೆ ವ್ಯೂ ಇದೆ, ಬಹಳ ಕಡೆ ವಿಂಡ್ ಮಿಲ್ ನೋಡೋಕೆ ಸಿಗ್ತಾ ಇದೆ. ರೋಡ್ ಅಂತೂ ಬಹಳನೇ ಚೆನ್ನಾಗಿದೆ ಇಲ್ಲಿ. ಈಗ ನಾನು ಕನ್ಯಾಕುಮಾರಿಯಲ್ಲಿದ್ದೇನೆ. ವಿವೇಕಾನಂದ ರಾಕ್ ನೋಡೋ ಟೈಮ್ ಮುಗೀತು. ಈವ್ನಿಂಗ್ 4 ಗಂಟೆಗೇನೆ ಲಾಸ್ಟ್ ಫೆರಿ ಅಂತೆ. ಸೊ ಅಲ್ಲಿಗೆ ನಾನು ನಾಳೆ ಹೊರಡ್ತೀನಿ. ಹೋಟೆಲ್ ಸಮುದ್ರಗೆ ಚೆಕ್ ಇನ್ ಮಾಡ್ತಾ ಇದ್ದೀನಿ.
ನಾವಿರೋ ರೂಮು ತುಂಬ ದೊಡ್ಡದಾಗೇ ಇದೆ. ಇಲ್ಲಿ ವ್ಯೂ ನೋಡಿ ಚೆನ್ನಾಗಿದೆ ನಮ್ಮ ರೂಮಿಂದ.
ಪಕ್ಕದಲ್ಲಿ ಕೆರೆ ಕೂಡ ಇದೆ. ಮೊದಲು ನಾನು ಭೇಟಿ ಮಾಡ್ತಾ ಇರೋದು ಕನ್ಯಾಕುಮಾರಿಯ ಭಗವತಿ ಅಮ್ಮನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು 3000 ವರ್ಷದ ಇತಿಹಾಸ ಇದೆ. ಇಲ್ಲಿ ದೇವಿಯನ್ನ ಶಕ್ತಿಪೀಠ ರೂಪದಲ್ಲಿ ಪೂಜೆ ಮಾಡ್ತಾರೆ. ಕ್ಯಾಮರಾ ಒಳಗಡೆ ಅಲೋ ಇಲ್ಲ, ಫುಟೇಜ್ ಸ್ವಲ್ಪ ಕಡಿಮೆನೇ ಇದೆ. ಆದರೆ ಇಲ್ಲಿರುವ ವೈಬ್ ಹಾಗೂ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಬಹಳನೇ ಎಕ್ಸ್ಟ್ರಾಡಿನರಿ. ದೇವಸ್ಥಾನದ ಹತ್ತಿರ ಇಲ್ಲಿಯ ಲೋಕಲ್ ಅಂಗಡಿಯಲ್ಲಿ ನೀವು ಶಾಪಿಂಗ್ ಮಾಡ್ಬೋದು, ಇಲ್ಲ ಅಂದರೆ ಸುಮ್ಮನೆ ಕೂತು ಸಮುದ್ರವನ್ನು ನೋಡ್ಬೋದು. ಸಾಯಂಕಾಲ ಆಗಿತ್ತು. ಈಗ ನಾನು ಹತ್ತಿರದಲ್ಲಿರುವ ಸುಚೀಂದ್ರನ್ ದೇವಸ್ಥಾನಕ್ಕೆ ಹೋಗಿದ್ದೇನೆ. ಕನ್ಯಾಕುಮಾರಿಯಿಂದ ಇಲ್ಲಿಗೆ ಸುಮಾರು 15 ಕಿಲೋಮೀಟರ್ ಇತ್ತು. ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ ಅನ್ನು ಒಂದೇ ಸ್ಥಳದಲ್ಲಿ ಪೂಜೆ ಮಾಡುತ್ತಾರೆ. ಇದೇ ಈ ದೇವಸ್ಥಾನದ ವಿಶೇಷ. ಹಳೆಯ ತಮಿಳ್ ಸ್ಟೈಲ್ ಆರ್ಕಿಟೆಕ್ಚರ್ ನೋಡೋಕ್ಕೆ ಸರಿಯಾಗಿ ಸಿಗುತ್ತಿಲ್ಲಿ. ಬಹಳನೇ ಎಸ್ಥೆಟಿಕ್ ಆಗಿ ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು 1000 ವರ್ಷದ ಇತಿಹಾಸ ಇದೆ. ಇದನ್ನ ಹಲವು ತಮಿಳ್ ಟೆಕ್ಸ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಗೋಪುರಮಿನ ಹೈಟ್ 40 ಮೀಟರ್. ಫುಲ್ ವೈಟ್ ಕಲರ್ನಲ್ಲಿ ಇರೋದು ಇದರ ಹೈಲೈಟ್. ಒಳಗಡೆ ಬಹಳನೇ ಈ ಪಿಲ್ಲರ್ಸ್ ತುಂಬ ಕಾರ್ವಿಂಗ್ಸ್ ಬಹಳನೇ ಚೆನ್ನಾಗಿದೆ. ನೀವಿಲ್ಲಿ ಬಂದಾಗ ಡೆಫಿನೆಟ್ಲಿ ಇದನ್ನು ಅಪ್ರಿಷಿಯೇಟ್ ಮಾಡ್ತೀರಿ. ಇಲ್ಲಿ ಒಳಗೆ ನಾನು ಮ್ಯೂಸಿಕಲ್ ಪಿಲ್ಲರ್ಸ್ ಕೂಡ ನೋಡಿದೆ. ಹನುಮಂತನ 22 ಅಡಿ ಇರುವ ಐಡಲ್ ನೋಡೋಕೆ ಬಹಳನೇ ಖುಷಿ ಆಗತ್ತೆ. ಮುಂಜಾನೆ ಬೆಳಗಿನ ಗಾಳಿ ಜೊತೆ ಹೋಟೆಲ್ ಟೆರೆಸಿಂದನೇ ನಾನು ಸೂರ್ಯೋದಯ ವೀಕ್ಷಣೆ ಮಾಡ್ತಾ ಇದ್ದೀನಿ. ಬಹಳನೇ ಒಳ್ಳೆ ಎಕ್ಸ್ಪೀರಿಯನ್ಸ್. ಕನ್ಯಾಕುಮಾರಿಯಲ್ಲಂತೂ Sunrise ಬಹಳನೇ ಫೇಮಸ್. ಗೋಲ್ಡನ್ ಲೈಟ್ ಸಮುದ್ರ ಬಿಡುವ scene definitely once in a lifetime moment ಇದೆ ನೋಡಿ ಎಕ್ಸ್ಪೀರಿಯನ್ಸ್. 6:15ಗೆ Sunrise ಆಯಿತು. ಸೊ ಇವತ್ತು ಹೆಚ್ಚು ಮೋಡ ಇಲ್ಲ, ಸೊ Sunrise ಬಹಳನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಕನ್ಯಾಕುಮಾರಿಯಲ್ಲಿ ನೋಡಬೇಕಾದ one of the major attractions ಇಲ್ಲಿಯ Sunrise. ಸೊ ಇಲ್ಲಿ ಬಂದಾಗ ಇದನ್ನು ಖಂಡಿತ ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಬೆಳಗಿನ ತಿಂಡಿ ತಿಂದು ನಾನು ಇವಾಗ ವಿವೇಕಾನಂದ ರಾಕ್ ಮೆಮೋರಿಯಲ್ ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗೋಕ್ಕೆ ಫೆರಿ ತೊಗೊಳ್ಬೇಕು. ಆನ್ಲೈನ್ ಬುಕ್ಕಿಂಗ್ ಮಾಡಿ ಹೋದರೆ ಕ್ಯೂ ಎಸ್ಕೇಪ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ರಶ್ ಆಗುತ್ತೆ. ಬೆಳಿಗ್ಗೆ 8 ಗಂಟೆಯಿಂದಾನೇ ಫೆರಿ ಸರ್ವಿಸ್ ಆಪ್ರೇಷನಲ್ ಆಗುತ್ತೆ. ಸೊ ಈಗ ನಾನು ಫೆರಿ ಅಲ್ಲಿದ್ದೀನಿ. ಸೊ ಆಲ್ಮೋಸ್ಟ್ 15 ಮಿನಿಟ್ಸ್ ಬೇಕು ಇಲ್ಲಿ ಮೇನ್ ಲ್ಯಾಂಡಿಂದ ಈ ವಿವೇಕಾನಂದ ರಾಕ್ ಹೋಗೋಕ್ಕೆ. ಸಿ ಬ್ರೀಸ್ ಕೂಡ ಇದೆ, ಬಹಳನೇ ಚೆನ್ನಾಗಿ ಅನ್ನಿಸ್ತಾ ಇದೆ ಈ ಫೆರಿಯಲ್ಲಿ ಹೋಗೋಕ್ಕೆ. 1892ರಲ್ಲಿ ಸ್ವಾಮಿ ವಿವೇಕಾನಂದ ಅವರು ಧ್ಯಾನ ಮಾಡಿದ ದ್ವೀಪ ಇದು. ಸೊ ನೀವಿಲ್ಲಿ ರಾಕ್ ಮೆಮೋರಿಯಲ್ ಎಂಟರ್ ಆದಮೇಲೆ ಮತ್ತೆ ಒಂದು ಎಂಟ್ರಿ ಟಿಕೆಟ್ ಇದೆ, 30 ರುಪೀಸ್ ಚಾರ್ಜ್ ಆಗುತ್ತೆ. ಇಲ್ಲಿ ನಿಂತಾಗ ಮೂರು ಸಮುದ್ರಗಳ ಶಬ್ದ, ಈ ತಂಪಾದ ಗಾಳಿ, ಈ ಕಾಮ್ನೆಸ್ ನಿಮ್ಮ ಮೈಂಡನ್ನು ತುಂಬ ಫ್ರೆಶ್ ಮಾಡುತ್ತೆ. ಈ ರಾಕ್ ಮೆಮೋರಿಯಲನ್ನು 1970ರಲ್ಲಿ ಕಂಪ್ಲೀಟ್ ಮಾಡಿದರು. ಈ ಜಾಗಕ್ಕೆ ಶ್ರೀಪಾದ ಪರೈ ಅಂತಾನೂ ಕರೀತಾರೆ. ಸ್ವಾಮಿ ವಿವೇಕಾನಂದ ಅವರು 1892ರಲ್ಲಿ ಭಾರತದ ಪೂರ ಯಾತ್ರೆ ಮುಗಿಸಿ ಇಲ್ಲಿ ಬಂದು 3 ದಿನ ಧ್ಯಾನ ಮಾಡಿದರು. ಈ ಮೆಮೋರಿಯಲ್ನ ಡಿಸೈನ್ ಮಾಡಿದ್ದು ಏಕನಾಥ್ ರಾನಾಡೆ ಅವರು. ಇಲ್ಲಿ ಬರಬೇಕಾದ್ರೆ ಬೆಳಿಗ್ಗೆ ಮಾರ್ನಿಂಗ್ ಫೆರೀಸ್ ಇರುತ್ತೆ, ಬೆಸ್ಟ್ ಟೈಮ್ ಬೆಳಿಗ್ಗೆ ಬರೋಕ್ಕೆ. ಸೊ ಕ್ರೌಡ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಡೆಫಿನೆಟ್ಲಿ ನೀವು ಕೂಡ ಹಿಂಗೆ ಪ್ಲ್ಯಾನ್ ಮಾಡ್ಬೋದು.
ಸೊ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರೋದು ಅರೇಬಿಯನ್ ಸಿ, ಇದು ಇಂಡಿಯನ್ ಓಷನ್, ಮತ್ತು ಹತ್ ಕಡೆ ಬೇ ಆಫ್ ಬೆಂಗಾಲ್. ಸೊ ಇಲ್ಲೇ confluence of 3, 1 ocean and 2 seas.
ಹತ್ರದಲ್ಲಿ thiruvalluvar statue ಇದೆ. ಅಲ್ಲಿ ಹೋಗೋಕ್ಕೆ ಇಲ್ಲೊಂದು ಗ್ಲಾಸ್ ಬ್ರಿಡ್ಜ್ ಮುಖಾಂತರ ನಾವು ಅಲ್ಲಿಗೆ ಹೋಗಬೇಕು. ಇದು ರೀಸೆಂಟ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ರು, ಬಹಳನೇ ಚೆನ್ನಾಗಿದೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಾದ್ರೆ ಕೆಳಗಡೆ ಸಮುದ್ರ ಕಾಣಿಸುತ್ತೆ. ಅಲೆಗಳು ನೋಡೋಕ್ಕೆ ಬಹಳ ಚೆನ್ನಾಗಿ ಅನಿಸ್ತಾ ಇದೆ. Vivekananda Rock ಎದುರು ಬರುವ 133 ಅಡಿ ಎತ್ತರದ thiruvalluvar statue ಕನ್ಯಾಕುಮಾರಿಯ ಐಕಾನಿಕ್ ಲ್ಯಾಂಡ್ ಮಾರ್ಕ್. 133 ಅಡಿ ಅಂದರೆ ತಿರುವಲ್ಲುವರ್ ಅವರ ತಿರುಕಲ್ನ 133 ಚಾಪ್ಟರ್ಸ್ಗೆ ಸಿಂಬಾಲಿಕ್. ಇದೇ ನೋಡಿ, ಒಂಥರ ಇನ್ಸ್ಟಾಗ್ರಾಮ್ ವರ್ತಿ ಅನಿಸ್ತಾ ಇದೆ. ಇದು ಬಹಳನೇ ಸೀನಿಕ್ ಆಗಿ ತುಂಬ ಚೆನ್ನಾಗಿದೆ ಈ ಜಾಗ. ಇದೆಲ್ಲ ನೋಡಿ ನಾನೀಗ ವಾಪಸ್ ಹೋಗ್ತಾ ಇದ್ದೀನಿ. ಕನ್ಯಾಕುಮಾರಿ ದೇವಿ ದೇವಸ್ಥಾನದ ಹಿಂಭಾಗದಲ್ಲಿ ತ್ರಿವೇಣಿ ಸಂಗಮ ಕೂಡ ಇದೆ. ಇದೇ ನೋಡಿ ತ್ರಿವೇಣಿ ಸಂಗಮ. ಇಲ್ಲೇ ಅರಬ್ಬಿ ಸಾಗರ, ಇಂಡಿಯನ್ ಓಷನ್ ಮತ್ತು ಬೆಂಗಾಲ್ ಕಣಿವೆ ಎಲ್ಲ ಮೂರು ಇಲ್ಲಿ ಮೀಟ್ ಆಗ್ತಾ ಇದೆ. ವಾಟರ್ ಕಲರ್ ಡಿಫರೆನ್ಸ್ ನೋಡಕ್ ಬಹಳನೇ ಚೆನ್ನಾಗಿ ಅನಿಸ್ತಾ ಇದೆ.
ಇಲ್ಲಿ ಬೀಚಿನ, ಈ ಬೀಚಲ್ಲಿ ನಿಮಗೆ ನೀರಿನ ಹಲವು ಹಲವು ಕಲರ್ಸ್, ಡಿಫ್ರೆಂಟ್ ಕಲರ್ಸ್ ನೋಡ್ಬೋದು. ಆ ಕಡೆ ಇರೋ ಅರೇಬಿಯನ್ ಸಿ, ಮುಂದೆ ಇರೋದು ಇಂಡಿಯನ್ ಓಷನ್, ಆಚೆ ಇರೋದು Bay of Bengal. So very unique place.
ಇದೇ ಹತ್ತಿರದಲ್ಲಿ ಸುನಾಮಿ ಪಾಯಿಂಟ್ ಕೂಡ ಇದೆ.
ಇಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಸುನಾಮಿ ಮೆಮೋರಿಯಲ್ ಇದು. ಸೊ 2004 ಸುನಾಮಿ ಆಗಿದೆ ಇಲ್ಲಿ. ಸೊ ಅದರ ಮೆಮೋರಿಯಲ್. ಸೊ ಇದಿಲ್ಲೇ ಇರುವ ಗಾಂಧಿ ಮಂಟಪ. ಸೊ ಸಮುದ್ರದ ಈ ದೇವಸ್ಥಾನದ ಹಿಂಭಾಗದಲ್ಲೇ ಈ ಎಲ್ಲ ಜಾಗಗಳು ನೀವು ನೋಡ್ಬೋದು.
ಇಲ್ಲಿಗೆ ನನ್ನ ಕನ್ಯಾಕುಮಾರಿ ಯಾತ್ರೆ ಮುಗೀತು. ಸುಂದರ ನೆನಪಿನೊಂದಿಗೆ ನಾನು ಮತ್ತೆ ಬೆಂಗಳೂರಿನತ್ತ ಹೊರಡ್ತಾ ಇದ್ದೀನಿ. ಸೊ ನಿಮಗೆ ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಯ್ತು ಅನ್ಕೊಂತೀನಿ.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಆದಿ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.